ಸಂಸದರಾಗಿದ್ದಾಗಲೇ ಈ ರೀತಿಯ ಅತ್ಯಾಚಾರ ಮಾಡಿದ್ದಾರೆ ಅನ್ನೋದು ಅವರ ಮೇಲಿರುವಂಥ ಆರೋಪಗಳಾಗಿತ್ತು. ಈಗ ಮೊದಲ ಪ್ರಕರಣದಲ್ಲಿ, ಕೆ ಆರ್ ನಗರದ ಸಂತ್ರಸ್ತೆಯ ಪ್ರಕರಣದಲ್ಲಿ ಅದು ನಿಜ ಅನ್ನೋದು ಸಾಬೀತಾಗಿದೆ. ಏಳು ತಿಂಗಳುಗಳ ಕಾಲ ವಾದ ಮತ್ತು ಪ್ರತಿವಾದವನ್ನು ಆಲಿಸಿದ್ದಂಥ ಕೋರ್ಟ್ ಇವತ್ತಿಗೆ ತೀರ್ಪನ್ನ ಕಾಯ್ದಿರಿಸಿತ್ತು. ಕೆಲವಷ್ಟು ವಿವರಣೆಗಳನ್ನ, ಕೆಲವಷ್ಟು ಸ್ಪಷ್ಟೀಕರಣಗಳನ್ನ ಕೇಳುವ ಕಾರಣಕ್ಕಾಗಿ ಇವತ್ತು ಎಲ್ಲ ಸ್ಪಷ್ಟೀಕರಣಗಳನ್ನ, ವಿವರಣೆಗಳನ್ನ ಪಡೆದ ಬಳಿಕ ಘನತೆವೆತ್ತ ನ್ಯಾಯಾಧೀಶರು ಪ್ರಜ್ವಲ್ ರೇವಣ್ಣಗೆ ಬಿಗ್ ಶಾಕ್ ಕೊಟ್ಟಿದ್ದಾರೆ. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಜೈಲೇ ಗತಿಯಾಗಿದೆ. ಜೈಲಿನಿಂದ ಹೊರಬರಲಿಕ್ಕೆ ನಾನಾ ರೀತಿಯ ಪ್ರಯತ್ನಗಳು, ಜಾಮೀನನ್ನು ಪಡೆದುಕೊಳ್ಳುವ ಪ್ರಯತ್ನಗಳಾಗಿದ್ದರೂ ಕೂಡ ಅದು ಫಲಪ್ರದವಾಗಿರಲಿಲ್ಲ. ಈಗ ಟ್ರಯಲ್ ಕೂಡ, ಪ್ಯಾರಲಲ್ಲಿ ಟ್ರಯಲ್ ಕೂಡ ಆರಂಭ ಆಗಿತ್ತು. prajwal revanna ಇಲ್ಲಿ ಅತ್ಯಾಚಾರಿ ಅನ್ನೋದನ್ನ ಕೋರ್ಟ್ ಹೇಳಿದೆ, ಅತ್ಯಾಚಾರಿ ಅಂತ ಕೋರ್ಟ್ ಹೇಳಿದೆ. ಸೊ ಹೀಗಾಗಿ prajwal revanna ಅವರ ವಿರುದ್ಧ ದಾಖಲಾಗಿದ್ದಂಥ ಚಾರ್ಜಸ್ ಪ್ರೂವ್ ಆಗಿದೆ. ಸೊ ಹೀಗಾಗಿ ಪ್ರಜ್ವಲ್ ರೇವಣ್ಣಗೆ ದೋಷಿ ಅಂತ ತೀರ್ಮಾನ ಮಾಡಲಾಗಿದೆ. ಆದರೆ ಅಂತಿಮ ತೀರ್ಪು ನಾಳೆ ಪ್ರಕಟವಾಗುತ್ತೆ. ಕೋರ್ಟ್ ಆವರಣದಲ್ಲಿ ಕಣ್ಣೀರು ಸುರಿಸಿದ್ದಾರೆ ಮಾಜಿ ಸಂಸದ prajwal revanna. ನ್ಯಾಯಾಧೀಶರ ಮುಂದೆ ಗಳಗಳನೆ ಕಣ್ಣೀರು ಸುರಿಸಿ ಅತ್ತಿದ್ದಾರೆ. ತಮ್ಮ ವಿರುದ್ಧ ಆರೋಪ ಸಾಬೀತಾದ ಬೆನ್ನಲ್ಲೇ ಕಣ್ಣೀರಿಟ್ಟಿದ್ದಾರೆ ಜಡ್ಜ್ ಮುಂದೆ. ತಾನು ನಿರೀಕ್ಷಿಸಿದ ರೀತಿಯಲ್ಲಿ ತೀರ್ಪು ಬಂದಿಲ್ಲ ಎನ್ನುವ ಕಾರಣಕ್ಕಾಗಿ ಕೆ ಆರ್ ನಗರದ ಮಹಿಳೆಯ ಅತ್ಯಾಚಾರ ಪ್ರಕರಣದಲ್ಲಿ ಪ್ರಜ್ವಲ್ ಅತ್ಯಾಚಾರಿ ಅನ್ನೋದನ್ನ ಕೋರ್ಟ್ ಹೇಳಿದೆ. ಬಟ್ ಶಿಕ್ಷೆಯ ಪ್ರಮಾಣ ಎಷ್ಟು ಅಂತ ಹೇಳಿದ್ರೆ ಅದು ನಾಳೆ ಪ್ರಕಟ ಆಗುತ್ತೆ, ನಾಳೆ ಪ್ರಕಟ ಆಗುತ್ತೆ ಶಿಕ್ಷೆಯ ಪ್ರಮಾಣ ಎಷ್ಟು ವರ್ಷಗಳು ಅಂತ ಹೇಳಿ. ಕೆಲವು ಅಂದಾಜುಗಳ ಪ್ರಕಾರ ಅಥವಾ ಅವರ ಮೇಲಿರುವಂಥ ಸೀರಿಯಸ್ ಆಪಾದನೆಗಳ ಪ್ರಕಾರ ಎಸ್, ಕೋರ್ಟ್ನಲ್ಲಿ ಗಳಗಳನೆ ಅತ್ತಿದ್ದಾರೆ ರೇಪಿಸ್ಟ್ prajwal revanna. ದೋಷಿ ಅಂತ ತೀರ್ಪು ನೀಡುತ್ತಲೇ ಪ್ರಜ್ವಲ್ ಕಣ್ಣಲ್ಲಿ ನೀರು. ಕೋರ್ಟ್ನಲ್ಲಿ ಕಣ್ಣೀರು ಸುರಿಸಿದ್ದಾರೆ ಪ್ರಜ್ವಲ್. ಗಳಗಳನೆ ಅತ್ತು ಭಾವುಕರಾಗಿದ್ದಾರೆ. ಇಂಥ ಸನ್ನಿವೇಶ ನನ್ನ ಜೀವನದಲ್ಲಿ ಎದುರಾಗಬಹುದು ಅಂತ ಹೇಳಿ ಪ್ರಜ್ವಲ್ ಯಾವತ್ತೂ ಅಂದುಕೊಂಡಿರಲಿಲ್ಲ ಅನ್ಸತ್ತೆ. ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಮೊಮ್ಮಗ, ಈಗ ಅತ್ಯಾಚಾರಿ prajwal revanna ಎನ್ನುವ ಹೆಸರು. ಪ್ರಜ್ವಲ್ ರೇವಣ್ಣಗೆ ಇದು ಬಿಗ್ ಶಾಕ್, ಅರಗಿಸಿಕೊಳ್ಳಲಾಗದಂತ ಶಾಕ್ ಇದು. ನಾಲ್ಕು ಕೇಸುಗಳ ಪೈಕಿ ಒಂದು ಕೇಸಿನಲ್ಲಿ ಶಿಕ್ಷೆಯ ಪ್ರಮಾಣ ಶಿಕ್ಷೆ ಆಗಿದೆ. ಶಿಕ್ಷೆಯ ಪ್ರಮಾಣ ನಾಳೆ ಕೋರ್ಟ್ ಪ್ರಕಟಿಸುತ್ತೆ. ಇವರ ಮೇಲಿರುವಂಥ ಸೀರಿಯಸ್ ಚಾರ್ಜಸ್ಗಳ ನೋಡಿದ್ರೆ ಅದು ಕನಿಷ್ಠ ಹತ್ತು ವರ್ಷ ಅಂತ ಹೇಳಲಾಗ್ತಾ ಇದೆ. ಗೊತ್ತಿಲ್ಲ ಇನ್ನು ಅದರ ಬಗ್ಗೆ ಕಾನೂನಿನ ತಜ್ಞರನ್ನ ಹೇಳಬೇಕಾಗತ್ತೆ, ಅಥವಾ ಆ ತೀರ್ಮಾನವನ್ನು ಮಾಡೋದು ನ್ಯಾಯಾಧೀಶರಿಗೆ ಬಿಟ್ಟಂಥದ್ದಾಗತ್ತೆ. ಎಷ್ಟು ದಿನಗಳ ಕಾಲ ಪ್ರಜ್ವಲ್ ಈ ಒಂದು ಪ್ರಕರಣ ನೋಡಿ, ಇಲ್ಲಿ ನಾಲ್ಕು ಪ್ರಕರಣಗಳಿದ್ದಾವೆ. ಒಂದೇ ಪ್ರಕರಣದಲ್ಲಿ ತೀರ್ಪು ಬಂದಿದೆ, ಇನ್ನು ಮೂರು ಪ್ರಕರಣಗಳು ಬಾಕಿ ಇದ್ದಾವೆ. ಒಂದು ಪ್ರಕರಣದಲ್ಲಿ ಆತ ದೋಷಿ ಅಂತ ಹೇಳಿ ಕೋರ್ಟ್ ಹೇಳಿದೆ, ಆತ ಅತ್ಯಾಚಾರಿ ಅಂತ ಕೋರ್ಟ್ ಹೇಳಿದೆ. ಆದರೆ ಶಿಕ್ಷೆಯ ಪ್ರಮಾಣವನ್ನು ಇಲ್ಲಿವರೆಗೂ ಕೂಡ ಪ್ರಕಟಿಸಿಲ್ಲ. ಕೋರ್ಟ್ನಲ್ಲಿ ಕಣ್ಣೀರಿಟ್ಟು ಗಳಗಳನೆ ಅತ್ತಿದ್ದಾರೆ prajwal revanna. ತಾನೊಬ್ಬ ಸಂಸದನಾಗಿ ಮಾಡಬಾರದನ್ನ ಮಾಡಿದ್ರೆ ಆಗಬಾರದ್ದೇ ಆಗುತ್ತೆ ಅನ್ನೋದಕ್ಕೆ ಇದೊಂದು ನಿದರ್ಶನ. ಮಾಡಬಾರದ್ದು ಮಾಡಿದ್ರೆ ಆಗಬಾರದ್ದೇ ಆಗುತ್ತೆ. ಈ ಪ್ರಕರಣದ ಬಹಳ ದೊಡ್ಡ ಸುದೀರ್ಘ ಹಿನ್ನೆಲೆಯನ್ನ ಹೊಂದಿದೆ. ಹೊಳೆ ನರಸೀಪುರದ ನಿವಾಸ, ಅಧಿಕೃತ ಸಂಸದರ ನಿವಾಸ, ಹೊಳೆ ನರಸೀಪುರದ ತೋಟದ ಮನೆ, ಹೀಗೆ ಅನೇಕ ಸ್ಥಳಗಳಲ್ಲಿ ಈ ಕೃತ್ಯ ನಡೆದಿತ್ತು. ತನ್ನ ಮೊಬೈಲ್ನಲ್ಲಿ ಇದನ್ನು ತಾನೇ ಸೆರೆ ಹಿಡಿದು ಬಲವಂತವಾಗಿ ಆಕೆಯ ಮೇಲೆ ಅತ್ಯಾಚಾರವನ್ನು ಎಸಗಿದ್ದ ಅನ್ನೋದು ಈಗ ಗೊತ್ತಾಗ್ತಾ ಇದೆ, ಸಾಬೀತಾಗ್ತಾ ಇದೆ. ಅದು ಕೂಡ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿ, ಆ ನಂತರ ಅದು ತನ್ನದೇ ಚಾಲಕ ಕಾರ್ತಿಕ್ನ ಮೂಲಕ ಅದು ಹೇಗೆ ಹೊರಗೆ ಬಂತು, ಆ ನಂತರ ಡ್ರೈವರ್ prajwal revanna ಚಾಲಕ ಹಾಗೂ ಪ್ರಜ್ವಲ್ ಮಧ್ಯೆ ನಡೆದಿರುವಂಥ ಘರ್ಷಣೆ, ಈಗ ಆ ನಂತರದಲ್ಲಿ ಇದು ವೈರಲ್ ಆಗಿದ್ದು, ಪೆನ್ ಡ್ರೈವ್ಗಳಲ್ಲಿ ಹಂಚಿಕೆಯಾಗಿದ್ದು, ಚುನಾವಣೆಗೂ ಎರಡು ದಿನ ಮೊದಲೇ ಅದೆಲ್ಲವೂ ಕೂಡ ಹೊರಬಂದಿದ್ದು, ಚುನಾವಣೆಯ ದಿನ ಮತದಾನ ಮಾಡಿ ಫಾರಿನ್ಗೆ ಪರಾರಿಯಾಗಿದ್ದು, ವಾಪಸ್ಸಾದ ಬಳಿಕ ಎಸ್ I T arrest ಮಾಡಿದ್ದು, ಜಾಮೀನಿಗಾಗಿ ಅನೇಕ ರೀತಿಯ ಪ್ರಯತ್ನಗಳು ಮಾಡಿದ್ದು, ಒಂದು ಕಡೆ ಟ್ರಯಲ್ ಕೂಡ ಕಂಪ್ಲೀಟ್ ಆಗಿ ಈಗ ದೋಷಿ ಅಂತ ಹೇಳಿ ಸಾಬೀತಾಗಿದೆ. ಶಿಕ್ಷೆಯ ಪ್ರಮಾಣ ನಾಳೆ ಗೊತ್ತಾಗುತ್ತೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ್, ಗಮನಿಸ್ತಾ ಇದ್ದೀವಿ, ಹದಿನಾಲ್ಕು ತಿಂಗಳ ಸೆರೆವಾಸ, ಏಳು ತಿಂಗಳ ಈ ಟ್ರಯಲ್ನ ಪೂರ್ಣ ಆಗಿದೆ. ಈಗ ಶಿಕ್ಷೆ ಪ್ರಕಟ ಆಗಿದೆ, ಬಟ್ ಶಿಕ್ಷೆಯ ಪ್ರಮಾಣ ಪ್ರಕಟ ಆಗಿಲ್ಲ. ಏನೆಲ್ಲ ಗ್ರೌಂಡ್ಸ್ಗಳನ್ನು ನಾವಿಲ್ಲಿ ನೋಡ್ಬೋದಾಗಿದೆ ಸಂತೋಷ್?
ದಶರಥ್, ಏನ್ ಈಗಾಗಲೇ ಕಳೆದ ಹದಿನಾಲ್ಕು ತಿಂಗಳಿಂದ ಜೈಲಿನಲ್ಲಿದ್ದಂತ ಮಾಜಿ ಸಂಸದ prajwal revanna ದೋಷಿ ಅಂತ ಹೇಳಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ತೀರ್ಪನ್ನ ಆದೇಶವನ್ನು ಹೊರಡಿಸಿರುವಂತದ್ದು. ಏನು ಸಂತೋಷ್ ಗಜಾನನ ಭಟ್ ಅವರು ಏನು ದೋಷಿ ಅಂತ ಹೇಳಿ ಈಗಾಗಲೇ ಆರ್ಡರ್ನ ಮಾಡಿರುವಂತದ್ದು. ಆದ್ರೆ ಶಿಕ್ಷೆಯ ಆ, ಪ್ರಮಾಣವನ್ನ ನಾಳೆ ಆದೇಶ ಮಾಡುವುದಾಗಿ ಈಗಾಗಲೇ ಹೇಳಿರುವಂತದ್ದು. ಅಂದ್ರೆ ಈಗಾಗಲೇ ಆತನ ಮೇಲೆ ಇರುವಂತದ್ದು ಅತ್ಯಾಚಾರ ಆರೋಪ ಪ್ರಕರಣ, ಅತ್ಯಾಚಾರ ಮಾಡಿರುವಂತದ್ದು, ಕಿರುಕುಳ ಕೊಟ್ಟಿರುವಂತದ್ದು, ಹಾಗಾಗಿ ಬೆದರಿಕೆಯನ್ನು ಹಾಕಿರುವಂತದ್ದು, ಮತ್ತೆ ಏನು ಇನ್ಫಾರ್ಮೇಶನ್ ಆಕ್ಟ್ ಏನಿದೆ ಸಿಕ್ಸ್ಟಿ ಸಿಕ್ಸ್ ಇ ವಿಡಿಯೋಗಳನ್ನ ಮಾಡುವಂಥದ್ದು, ಅದನ್ನ ಪ್ರಸಾರಿಸುವಂಥದ್ದು, ಅದನ್ನ ಇಟ್ಕೊಂಡು ಬೆದರಿಕೆ ಹಾಕುವಂತ ಕೆಲಸಗಳನ್ನ ಏನ್ ಮಾಡಿದ್ದಾರೆ. ಸೊ ಈ ಸೆಕ್ಷನ್ಗಳಲ್ಲಿ ಏನು ಪ್ರಕರಣವನ್ನು ದಾಖಲು ಮಾಡಲಾಗಿತ್ತು, ಅದನ್ನ ಆ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಸೂಕ್ತವಾದ ಸಾಕ್ಷ್ಯಾಧಾರಗಳು ಎಲ್ಲವೂ ಕೂಡ ಪತ್ತೆಯಾಗಿರುವಂತದ್ದು. ಸೊ ಹೀಗಾಗಿ ಆ ಪ್ರಕರಣದ ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕಿ ಪರಿಶೀಲನೆ ಮಾಡುವಂತ ಸಂದರ್ಭದಲ್ಲಿ ಆರೋಪಿತ ಮಾಡಿರುವಂತದ್ದು ಸಾಬೀತಾಗಿದೆ. ಹೀಗಾಗಿ ಅವ್ರನ್ನ ದೋಷಿ ಅಂತ ಈಗಾಗಲೇ prajwal revanna ಆದೇಶವನ್ನು ಮಾಡಿರುವಂತದ್ದು ಕೋರ್ಟ್. ಆದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಪ್ರಕರಣಕ್ಕೆ ಸುಮಾರು ಮಿನಿಮಮ್ ಅಂದ್ರೂ ಕೂಡ ಹತ್ತು ವರ್ಷದಿಂದ ಜೀವಿತಾವಧಿವರೆಗೂ ಕೂಡ ಇದನ್ನ ಶಿಕ್ಷೆ ಪ್ರಕಟ ಆಗುವಂತ ಸಾಧ್ಯತೆ ಇರುವಂತದ್ದು. ಈ ಶಿಕ್ಷೆ ಪ್ರಕಟವನ್ನ ನಾಳೆ ಏನು ಜನಪ್ರತಿನಿಧಿಗಳ ನ್ಯಾಯಾಲಯ ಆದೇಶವನ್ನು ಕೊಡುತ್ತೆ. ಅಂದ್ರೆ ಏನು ಈ ಶಿಕ್ಷೆಯನ್ನು ಕೊಡಬೇಕು, ಎಷ್ಟು ಪ್ರಮಾಣದ ಶಿಕ್ಷೆಯನ್ನು ಕೊಡಬೇಕು, ಯಾವ ಕಾರಣಕ್ಕಾಗಿ ಕೊಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಡಿಟೇಲಿಂಗ್ ಆಗಿ ನಾಳೆ ಒಂದು ಆದೇಶ ಪ್ರಕಟವನ್ನು ಮಾಡುವಂಥದ್ದು. ನಾಳೆ ಜನಪ್ರತಿನಿಧಿ ನ್ಯಾಯಾಲಯಗಳಿಂದ ಪ್ರಜ್ವಲ್ ರೇವಣ್ಣಗೆ ಏನು ಶಿಕ್ಷೆಯ ಪ್ರಮಾಣದ ಒಂದು ಘೋಷಣೆ ಆಗುವಂತದ್ದು. ದಶರಥ್,
ಇಲ್ಲಿ ಕೆಲವಷ್ಟು ಕ್ಲಾರಿಫಿಕೇಶನ್ಗಳನ್ನು ಕೂಡ ಕೇಳಲಾಗಿತ್ತು.
ಗೂಗಲ್ ಮ್ಯಾಪ್ನ ಫಾರ್ಮ್ ಹೌಸ್ನ ಲೊಕೇಶನ್ನು ಜೊತೆಗೆ ಎರಡು ಸಾವಿರದ ಇಪ್ಪತ್ತೊಂದರ ಫೋಟೋ, ಹಾಗೆ ಕೆಲವಷ್ಟು ವಿಷಯಗಳಿತ್ತು. ಆ ಕಾರಣಕ್ಕಾಗಿ ಇವತ್ತು ಕಾಯ್ದಿರಿಸಲಾಗಿತ್ತು. ಅಲ್ಲಿ ಒಂದು ಸ್ಪಷ್ಟತೆ, ಕ್ಲಾರಿಫಿಕೇಶನ್ ಸಿಗ್ತಾ, ಏನೆಲ್ಲ ಗ್ರೌಂಡ್ಸ್ಗಳಿಲ್ಲಿ ಕಾಣಿಸ್ತಾ ಇದೆ, ನಿಜವಾದ ಈ ದೋಷಿ ಅಂತ ಸಾಬೀತಾಗಲಿಕ್ಕೆ ಪ್ರಮುಖ ಅಂಶಗಳೇನೆಲ್ಲ ಗೋಚರವಾಗ್ತಾ ಇದೆ, ಹೈಲೈಟ್ಸ್ ಹೇಳೋದಾದ್ರೆ?
ಆ ಖಂಡಿತವಾಗಿ ದಶರಥ್, ಏನಂತ ಹೇಳಿದ್ರೆ ಮೊನ್ನೆ ಆದೇಶವನ್ನ ಬರೀಬೇಕಾಗಿತ್ತು. ಅಂದ್ರೆ ಇಲ್ಲಿಗೆ ಎರಡು ದಿನಗಳ ಹಿಂದೆ ಆದೇಶವನ್ನು ಬರೆಯುವಂತ ಸಂದರ್ಭದಲ್ಲಿ ಎರಡೂ ಪರ ವಕೀಲರು ಏನಿರ್ತಾರೆ ಅವರ ಒಂದು ಸ್ಪಷ್ಟನೆಯನ್ನು ಕೋರುತ್ತೆ. ಕೋರುವಂತ ಸಂದರ್ಭ ಕೆಲವು ಟೆಕ್ನಿಕಲ್ ವಿಚಾರವಾಗಿ, ಅಂದ್ರೆ ಏನು ಗನಿಗಡ ಫಾರ್ಮ್ ಹೌಸ್ ಏನಿತ್ತು ಆ ಫಾರ್ಮ್ ಹೌಸ್ ನ ಲೊಕೇಶನ್ಗೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಸ್ಪಷ್ಟನೆ ಕೇಳಿತ್ತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನು ಈಗಾಗಲೇ ಎಸ್ ಐ ಟಿ ತಂಡ ಏನಿತ್ತು ಅವರು ಸ್ಪಷ್ಟನೆಯನ್ನು ಕೊಟ್ಟಿರುವಂತದ್ದು. ಅಂದ್ರೆ ಅತ್ಯಾಚಾರ ಆದಂತ ಸಂದರ್ಭದಲ್ಲಿ ಏನು ಆ, ಸಂತ್ರಸ್ತೆ ಮಹಿಳೆ ಏನಿದ್ಲು ಆಕೆ ಅಲ್ಲೇ ಇರ್ಲೇ ಇಲ್ಲ ಅಂತ ಹೇಳಿ ಏನು ಆರೋಪಿ ಪರ ವಕೀಲರು ವಾದವನ್ನ ಮಾಡಿದ್ರು. ಆದ್ರೆ ಅಲ್ಲಿ ಇದ್ರು ಅನ್ನೋದಕ್ಕೆ ಬೇಕಾಗಿರುವಂತ ಎಲ್ಲಾ ಮ್ಯಾಪಿಂಗ್ ಗಳನ್ನ ಕೊಟ್ಟಿದ್ರು. ಕೊಟ್ಟಿದ್ದಂತ ಮ್ಯಾಪಿಂಗ್ ಗಳೇನಿತ್ತು ಅದು ಏನು ನೀವು ನೆಟ್ವರ್ಕ್ ಗಳಿಂದ ತೆಗೆದುಕೊಂಡಿದ್ದ ಇಲ್ಲ ಪೊಲೀಸರು ಗೂಗಲ್ ಮ್ಯಾಪ್ ನಿಂದ ತೆಗೆದು ಹಾಕಿರುವಂತದ್ದು ಒಂದು ಸ್ಪಷ್ಟನೆ ಬೇಕಾಗಿತ್ತು. ಸೊ ಆ ಸ್ಪಷ್ಟನೆಗಳನ್ನು ಕೊಟ್ಟಿರುವಂತದ್ದು. ಇನ್ನು ಅದನ್ನು ಹೊರತುಪಡಿಸಿದ್ರೆ ಇನ್ನು prajwal revanna ಅತ್ಯಾಚಾರ ಮಾಡಿರೋದಕ್ಕೆ ಈಗಾಗಲೇ ಎಫ್ ಎಸ್ ಎಲ್ ನಿಂದ ಬಂದಿರುವಂತಹ ವಿಡಿಯೋಗಳು ಅಂತಂದ್ರೆ ಆ ಮೊಬೈಲ್ ಯಾರ್ದು ಅನ್ನೋದು ಮೊದಲು ಗೊತ್ತಾಗ್ಬೇಕಾಗುತ್ತೆ. ಆ ಮೊಬೈಲ್ ಪ್ರಜ್ವಲ್ ರೇವಣ್ಣಗೆ ಸೇರಿರುವಂತದ್ದು, ಅದನ್ನ ವಿಡಿಯೋ ಮಾಡಿರುವಂತದ್ದು ಆತನೇ. ಮತ್ತೆ ಆತನೇ ವಿಡಿಯೋ ಮಾಡೋದಕ್ಕೆ ಸಂಬಂಧಪಟ್ಟ ಹಾಗೆ ಏನು ಆಕೆ ಈಗಾಗಲೇ ಸಂತ್ರಸ್ತನೇ ಹೇಳಿಕೆ ಕೊಟ್ಟಿರುವಂತದ್ದು. ಯಾಕೆಂತ ಹೇಳಿದ್ರೆ ಸಂತ್ರಸ್ತೆಯನ್ನ ಬಿಟ್ಟು ಇನ್ಯಾರು ಕೂಡ ವಿಡಿಯೋ ಮಾಡೋದನ್ನು ನೋಡಿರ್ಲಿಕ್ಕೆ ಆಗೋದಿಲ್ಲ. ಹೀಗಾಗಿ ಆಕೆ ಬಂದು ನೇರವಾಗಿ ಕೋರ್ಟ್ ನಲ್ಲಿ ಕೂಡ ಒನ್ ಸಿಕ್ಸ್ಟಿ ಫೋರ್ ಅನ್ನ ಮಾಡಿದಂತ ಸಂದರ್ಭದಲ್ಲೂ ಕೂಡ, ಒನ್ ಸಿಕ್ಸ್ಟಿ ಒನ್ ಮಾಡಿದಂತ ಸಂದರ್ಭದಲ್ಲೂ ಕೂಡ ನ್ಯಾಯಾಧೀಶರ ಮುಂದೆ ಪ್ರಜ್ವಲ್ ರೇವಣ್ಣನೇ ಬಲವಂತವಾಗಿ ವಿಡಿಯೋನ ಮಾಡಿರುವಂತದ್ದು ಅಂತ ಹೇಳಿ ಹೇಳಿಕೆಗಳನ್ನು ಕೊಟ್ಟಿದ್ರು. ಮತ್ತೆ ಇದೇ ಬರಲೇ ಬರಲೇ ಏನು ಕನ್ನಡ ಫಾರೆಸ್ಟ್ ಇರ್ಬೋದು, ಬಸವನಗುಡಿ ಮನೆ ಇರ್ಬೋದು, ಎರಡೂ ಕಡೆ ನನ್ನ ಮೇಲೆ ಅತ್ಯಾಚಾರವನ್ನು ಮಾಡಲಾಗಿದೆ ಅಂತ ಹೇಳಿ ಆರೋಪವನ್ನು ಮಾಡಿದ್ರು. ಬಸವನಗುಡಿ ಮನೆಯಲ್ಲಿ ಮೊದಲನೇ ಫ್ಲೋರ್ಗೆ ನೀರನ್ನು ತಂದ್ಕೊಟ್ಟು ಕುಡಿಲಿಕ್ಕೆ ಅಂತ ಹೇಳಿ ಕರ್ಸ್ಕೊಂಡ ಸಂದರ್ಭದಲ್ಲಿ ಆವಾಗ್ಲೂ ಕೂಡ ನನ್ನ ಮೇಲೆ ಲೈಂಗಿಕ ಕಿರುಕುಳವನ್ನು ಕೊಟ್ಟು ಅತ್ಯಾಚಾರವನ್ನು ಮಾಡಲಾಗಿತ್ತು. ಅದೇ ರೀತಿಯಾಗಿ ಗನಗಡ ಫಾರೆಸ್ಟ್ ಏನಿದೆ ಅಲ್ಲೂ ಕೂಡ ನನ್ನ ಮೇಲೆ ಅತ್ಯಾಚಾರವನ್ನ ಮಾಡಲಾಗಿದೆ ಅಂತ ಹೇಳಿ ಆರೋಪವನ್ನು ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನೋ ಆಯಾ ಕಾಲಘಟ್ಟಕ್ಕೆ ಸಂಬಂಧಪಟ್ಟಂಗೆ ಪ್ರಕರಣ ನಡೆದಂತ ಸಂದರ್ಭದಲ್ಲಿ ಇವರು ಯಾವ ಸಂದರ್ಭದಲ್ಲಿ ಎಲ್ಲೆಲ್ಲಿದ್ರು, ಅವರ ಟವರ್ ಲೊಕೇಶನ್ಗಳಿರ್ಬೋದು, ನಂಬರ್ಗಳಿರ್ಬೋದು, ಇವರು ಕೂಡ ಏನು ಆರೋಪಿತ ಮತ್ತು ಅದರ ಜೊತೆಗೆ ಸಂತ್ರಸ್ತ ಇಬ್ರು ಕೂಡ ಒಂದೇ ಕಡೆ ಇದ್ರ ಅನ್ನೋದಕ್ಕೆ ಬೇಕಾಗಿರುವ ಪೂರಕವಾದ ಸಾಕ್ಷ್ಯಾಧಾರಗಳನ್ನು ಕೂಡ ಈಗಾಗಲೇ ಪೊಲೀಸರು ಕಲೆ ಹಾಕಿದ್ರು. ಅದನ್ನ ತಾಂತ್ರಿಕವಾಗಿ ಕೂಡ, ಯಾಕಂದ್ರೆ ಇದರಲ್ಲಿ ಸಾಕಷ್ಟು ಟೆಕ್ನಿಕಲ್ ಆಗಿ ಪ್ರಕರಣದ ಇನ್ವೆಸ್ಟಿಗೇಷನ್ ಆಗಿರುವಂತದ್ದು, ಮೊಬೈಲ್ ನಲ್ಲಿ ವಿಡಿಯೋಗಳು ಇದ್ದಿದ್ದು, ಹೀಗಾಗಿ ಆ ಮೊಬೈಲ್ ಮಾರ್ಫಿಂಗ್ ಆಗಿರುವಂತ ವಿಡಿಯೋನ ಇಲ್ಲ ಆಕೆ ಅದರಲ್ಲಿ ಮಾತನಾಡುವಂತ ವಾಯ್ಸ್ ಸ್ಯಾಂಪಲ್ಗಳು, ಈತ ಮಾತನಾಡಿರುವಂತ ವಾಯ್ಸ್ ಸ್ಯಾಂಪಲ್ಗಳಿರ್ಬೋದು, ಇವೆಲ್ಲನ್ನೂ ತೆಗೆದುಕೊಂಡು ಎಫ್ ಎಸ್ ಎಲ್ ಕಳಿಸಲಾಗುತ್ತೆ. ಎಫ್ ಎಸ್ ಎಲ್ ಆ ಎಲ್ಲಾ ಮಾಹಿತಿಗಳನ್ನ ಹೌದಾ ಇಲ್ವೋ ಅನ್ನೋದ್ರ ಬಗ್ಗೆ ಸ್ಪಷ್ಟವಾದ ಒಂದು ದಾಖಲೆಗಳನ್ನ ಸಮೇತ ವರದಿಯನ್ನು ಪೊಲೀಸರಿಗೆ ಕೊಟ್ಟಿತ್ತು. ಆ ಎಲ್ಲಾ ವರದಿಗಳನ್ನ ಆಧಾರವಾಗಿ ಇಟ್ಕೊಂಡು ಪೊಲೀಸರು ಇದನ್ನ ನ್ಯಾಯಾಲಯಕ್ಕೆ ಸಲ್ಲಿಕೆಯನ್ನು ಮಾಡಿದ್ರು. ನ್ಯಾಯಾಲಯ ಕೂಡ ಇದನ್ನ ಆ ಪರಿಶೀಲನೆ ಮಾಡಿದಾಗ ಅದ್ರ ಜೊತೆಗೆ ವಾದ ಪ್ರತಿವಾದ ಎರಡು ನಡೆದ ಸಂದರ್ಭದಲ್ಲಿ prajwal revanna ಅತ್ಯಾಚಾರ ಮತ್ತು ಲೈಂಗಿಕ ಕಿರುಕುಳ ಮಾಡಿರುವಂತದ್ದು ಸದ್ಯ ಸಾಬೀತಾಗಿದೆ ಅಂತ ಹೇಳಿ ಕೋರ್ಟ್ ಆದೇಶವನ್ನು ಕೊಟ್ಟಿರುವಂತದ್ದು. ಈಗಾಗಲೇ prajwal revanna ದೋಷಿ ಅಂತೇಳಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಘೋಷಣೆ ಮಾಡಿದೆ. ನಾಳೆ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಶಿಕ್ಷೆಯ ಪ್ರಮಾಣ ಎಷ್ಟಿರ್ಬೇಕು, ಈತ ಮಾಡಿರುವಂತಹ ಅಫೆನ್ಸ್ ಏನಿದೆ, ಅಪರಾಧ ಏನಿದೆ, ಈ ಅಪರಾಧಕ್ಕೆ ಏನೆಲ್ಲ ಶಿಕ್ಷೆಯನ್ನು ಕೊಡುವುದು, ಕನಿಷ್ಠ ಎಷ್ಟು, ಗರಿಷ್ಠ ಎಷ್ಟು, ಪ್ರಕರಣದ ಗ್ರಾವಿಟಿಯನ್ನು ನೋಡ್ಕೊಂಡು ಅದಕ್ಕೆ ಒಂದು ಶಿಕ್ಷೆ ಪ್ರಕರಣವನ್ನ ನಾಳೆ ಮಾಡುವಂತದ್ದು ದಶರಥ್.
ಇದ್ರ ಜೊತೆಗೆ ಕೇವಲ prajwal revanna ಮಾತ್ರ ಅಲ್ಲ, ಎಚ್ ಡಿ ರೇವಣ್ಣ ಅವರು, ಅವರ ಪತ್ನಿ ಭವಾನಿ ರೇವಣ್ಣ ಸೇರಿದಂತೆ ಒಂಬತ್ತು ಜನ ಆರೋಪಿಗಳಿದ್ದರು ಈ ಇದೇ ಪ್ರಕರಣ ಕೆ ಆರ್ ನಗರದ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಅದು ಕೂಡ ಪ್ರತ್ಯೇಕ ಅಂತ ಪರಿಗಣಿಸ್ತಾರಾ ಅಥವಾ ಇದರಲ್ಲೇ ಅದನ್ನು ಇನ್ಕ್ಲೂಡ್ ಮಾಡ್ತಾರಾ ಅಂತ?
ಆ, ದರ್ಶನ್, ಅದು ಪ್ರತ್ಯೇಕ ಪ್ರಕರಣ ಆಗುತ್ತೆ. ಏನಂತ ಹೇಳಿದ್ರೆ ಕಿಡ್ನಾಪ್ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣನ ಹೆಸರಿಲ್ಲ. ಇದರಲ್ಲಿರುವಂತದ್ದು ರೇವಣ್ಣ, ಭವಾನಿ ಮತ್ತು ಅದರ ಜೊತೆಗೆ ಅವರ ಸಂಬಂಧಿ ಆಗಿರುವಂತಹ ಸತೀಶ್ ಬಾಬು ಸೇರಿದಂತೆ ಇತರ ಆರೋಪಿಗಳ ಮೇಲೆ ಅದು ಪ್ರಕರಣ ದಾಖಲಾಗಿತ್ತು. ಯಾವಾಗ ಈತನ ಬಂಧನ ಆಗುತ್ತೆ ಪ್ರಜ್ವಲ್ ರೇವಣ್ಣನ, ಈತನ ಬಂಧನದ ಬಳಿಕ ಸಾಕ್ಷಿಯನ್ನ ನಾಶವನ್ನ ಮಾಡ್ಲಿಕ್ಕೆ ಈ ಲೈಂಗಿಕ ಕಿರುಕುಳ ಕೊಟ್ಟಿದ್ದು ಮತ್ತು ಅತ್ಯಾಚಾರ ಮಾಡಿದಂತ ಆರೋಪಕ್ಕೆ ಸಂಬಂಧಪಟ್ಟಂತೆ ಆಕೆ ಬಂದು ಪೊಲೀಸರ ಮುಂದೆ ಇಲ್ಲ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಯಾವುದೇ ರೀತಿಯ ಹೇಳಿಕೆಗಳನ್ನು ಕೊಡಬಾರ್ದು ಅಂತೇಳಿ ಸಂತ್ರಸ್ತೆಯನ್ನ ಕಿಡ್ನಾಪ್ ಮಾಡಿದ್ರು. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗ್ಲೇ ಆ, ಪ್ರಕರಣ ದಾಖಲಾಗಿತ್ತು. ಅದು ಪ್ರತ್ಯೇಕ ಪ್ರಕರಣ. ಅಂದ್ರೆ ರೇವಣ್ಣ, ಆ, ಭವಾನಿ ರೇವಣ್ಣ ಸೇರಿದಂತೆ ಅವರ ಸಂಬಂಧಿಸಿದಂತೆ ಇತರರ ಮೇಲೆ ಪ್ರತ್ಯೇಕ ಪ್ರಕರಣಗಳು ದಾಖಲಾಗಿತ್ತು. ಆದ್ರೆ ಇದು ಬೇರೆ ಪ್ರಕರಣ. ಈತ ಮನೆ ಕೆಲಸದಾಗೆ ಮನೆಯಲ್ಲಿ ಕೆಲಸವನ್ನ ಮಾಡಿಕೊಂಡಿದ್ದಂತ ಸಂತ್ರಸ್ತೆಯನ್ನ ಈತ ಲೈಂಗಿಕವಾಗಿ ಬಳಸಿಕೊಂಡು ಅತ್ಯಾಚಾರವನ್ನ ಎಸಗಿರುವಂತ ಆರೋಪ ಇತ್ತು. ಗನಿಗಡ ಫಾರ್ಮ್ ಹೌಸ್ ಇರ್ಬೋದು, ಅದರ ಜೊತೆಗೆ ಬೆಂಗಳೂರಿನಲ್ಲಿರುವಂತಹ ಬಸವನಗುಡಿ ಮನೆ ಇರ್ಬೋದು, ಎರಡು ಕಡೆ ಈತ ಈತ ಅತ್ಯಾಚಾರ ಮಾಡಿ ಲೈಂಗಿಕ ಕಿರುಕುಳವನ್ನು ಕೊಟ್ಟಿರುವಂತದ್ದು ಹಿನ್ನೆಲೆಯಲ್ಲಿ ಇದನ್ನ ಪ್ರತ್ಯೇಕ ದೂರನ್ನ ದಾಖಲು ಮಾಡಿಕೊಳ್ಳಲಾಗಿತ್ತು. ಸೊ ಕಿಡ್ನಾಪ್ ಪ್ರಕರಣ ಅದೇ ಪ್ರತ್ಯೇಕವಾಗುತ್ತೆ. ಅದಕ್ಕೆ ಈಗಾಗಲೇ ಅದರ ಸಂಬಂಧಪಟ್ಟ ಆರೋಪಗಳು ಜಾಮೀನನ್ನು ಪಡ್ಕೊಂಡಿರುವಂತದ್ದು. ಈ ಪ್ರಕರಣದಲ್ಲಿ ಪ್ರಜ್ವಲ್ ಮಾತ್ರ ಮಾತ್ರ ಇರುವಂತದ್ದು. ಹೀಗಾಗಿ ಪ್ರಜ್ವಲ್ನ ಈಗಾಗಲೇ ದೋಷಿ ಅಂತ ಆ ಆದೇಶವನ್ನು ಮಾಡಲಾಗಿದೆ. ನಾಳೆ ಶಿಕ್ಷೆ ಪ್ರಕಟ ಆಗುತ್ತೆ. ಶಿಕ್ಷೆ ಪ್ರಕಟ ಆದ ಬೆನ್ನಲ್ಲೇ ನಾಳೆ ಹತ್ತು ವರ್ಷದಿಂದ ಮಿನಿಮಮ್ ಜೀವಿತಾವಧಿವರೆಗೂ ಕೂಡ ಈತನಿಗೆ ಶಿಕ್ಷೆ ಪ್ರಕಟ ಆಗುವಂತ ಸಾಧ್ಯತೆ ಇರುವಂತದ್ದು. ಒಂದು ವೇಳೆ ನಾಳೆ ಶಿಕ್ಷೆ ಪ್ರಕಟ ಆದ್ರೆ ಹತ್ತು ವರ್ಷ ಆಗ್ಬೋದು, ಇಲ್ಲ ಹನ್ನೆರಡು ವರ್ಷ ಆಗ್ಬೋದು, ಇಲ್ಲ ಲೈಫ್ ಆಗ್ಬೋದು. ಸೊ ಶಿಕ್ಷೆ ಪ್ರಕಟ ಆದ ಬೆನ್ನಲ್ಲೇ ಆರೋಪಿತ ಪರ ವಕೀಲರು ಅಲ್ಲೇ ಏನು ತಕ್ಷಣ ಇಡೀ ಈ ಕೋರ್ಟ್ ಆದೇಶ ಏನ್ ಬರುತ್ತೆ, ಈ ಆದೇಶವನ್ನು ತೆಗೆದುಕೊಂಡು ಅಪ್ಪರ್ ಕೋರ್ಟ್ಗೆ ಅಂದ್ರೆ ಹೈಯರ್ ಕೋರ್ಟ್ಗೆ ಹೋಗಿ ಇವರು ಹೈಕೋರ್ಟ್ ನಲ್ಲಿ ಅಪೀಲ್ ಅನ್ನ ಹಾಕ್ತಾರೆ. ಅಪೀಲ್ ಅನ್ನ ಹಾಕಿ ಅಲ್ಲಿ ಈ ಪ್ರಕರಣವನ್ನ ಅಂದ್ರೆ ಜನಪ್ರತಿನಿಧಿಗಳ ನ್ಯಾಯಾಲಯ ಕೊಟ್ಟಿರುವಂತ ತೀರ್ಪನ್ನ ಹೈಕೋರ್ಟ್ ನಲ್ಲಿ ಚಾಲೆಂಜ್ ಮಾಡುವಂತದ್ದು Dasharath.
Yes, thank you Santosh ನಿಮ್ಮೆಲ್ಲ ಮಾಹಿತಿಗೆ.